ಸ್ನೇಹಿತರೆ, ಈಗ ನಾನು ಭಟ್ಕಳದ ಒಂದು ದೈವಸ್ಥಾನ ಗುಡಿ ಜಟ್ಕನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಏನಕ್ಕೆ ಏನು ಕತೆ ಅಂತ ಹೇಳ್ತೀನಿ. ತುಂಬ ವಿಶೇಷ ಇದೆ. ಜಾಗ ಕೂಡ ಪಾರಿಸರಿಕವಾಗಿ ತುಂಬ ವಿಶೇಷ ಅಂತ ಅನ್ಸುತ್ತೆ. ಯಾಕಂದರೆ ಒಂದು ಗುಡ್ಡದ ಮೇಲೆ ದೈವಸ್ಥಾನ ಇದೆ. ಇವತ್ತಿನವರೆಗೂ ಈ ಒಂದು ರೋಡಾಗಲಿ ಅಥವಾ ಈ ದೈವಸ್ಥಾನ ನಾನು ನೋಡಿರಲಿಲ್ಲ. ಬಟ್ ಈ ಜಟ್ಕನಿಗೂ ಮತ್ತು ಕೋಗ್ತಿ ಮಹಾಸತಿ ದೇವಸ್ಥಾನದ ಜಾತ್ರೆಯು ಏನೋ ಒಂದು ಸಂಬಂಧ ಇದೆ. ಸೊ ಆ ಸಲುವಾಗಿ ಇಲ್ಲೊಂದು ಪೂಜಾ ಕೈಂಕರ್ಯ ಕೂಡ ನಡೆಯುತ್ತೆ. ನೋಡಿ, ಇದು ಗುಡಿ ಜಟ್ಕನ ದೇವಸ್ಥಾನ, ಪೂಜೆ ನಡೀತಾ ಇದೆ ಅಂತ ಕಾಣಿಸುತ್ತೆ. ಹೋಗ್ತೀನಿ ಶ್ರೀ ಗುಡಿ ಜಟಿಕ ದೇವಸ್ಥಾನ ಒಳಗಡೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಜಟ್ಟಗನ ಒಂದು ದೈವಸ್ಥಾನ ಇದು. ಮತ್ತು ಇಲ್ಲೊಂದು ವಿಶೇಷ ಇದೆ ನೋಡಿ, ಜಟ್ಟಿಗ ಮಹಾಸತಿ ಹುಲ್ಗಿರ್ತಿ, ಆ ನಂತರ ಜೋಡು ಮಹಾಸತಿ ಇದೆ. ಜೊತೆಗೆ ಹಿಂದೆ ನಿಮಗೆ ಒಂದಷ್ಟು ರುಂಡ ಕಾಣಿಸ್ತಾ ಇದೆ. ನಾಲ್ಕು ಕೇವಲ ರುಂಡಗಳು ಕಾಣಿಸ್ತಾ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಮೈಕ್ ಎಲ್ಲ ಸೌಂಡ್ ಜೋರಾಗಿದೆ, ಆ ಸಲುವಾಗಿ ಆ ನಾನ್ ಮಾತಾಡೋದು ಎಷ್ಟು ಮಟ್ಟಿಗೆ ಕೇಳ್ತಂತ ನನ್ಗೂ ಗೊತ್ತಿಲ್ಲ. ಈಗಷ್ಟೇ ಆ ಗುಡಿಜಟ್ಕನ ಒಂದು ದೈವಸ್ಥಾನದಲ್ಲಿ ಪೂಜೆ ಮಾಡಿ ಈಗ ಸದ್ಯಕ್ಕೆ ಆ ಎಲ್ಲರೂ ಡಕ್ಕೆಯ ಒಂದು ಕುಣಿತದೊಂದಿಗೆ ಈ ಕೋಗ್ತಿ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಅಷ್ಟರೊಳಗಡೆ ನಾನು ಬಂದೆ. ಬಂದು ಆ ಒಂದಷ್ಟು ಇಲ್ಲಿಯ ವಿಶೇಷತೆಗಳ ಬಗ್ಗೆ ಹೇಳ್ತೀನಿ. ಅಂದ್ರೆ ಗುಡಿ ಜಟ್ಟಿಗ ಇದೆಯಲ್ಲ, ಗುಡಿ ಜಟ್ಟಿಗ ಅಂತ ಹೇಳಿದ್ರೆ ಒಂದು ಒಬ್ಬ ಆಗಿನ ಕಾಲದಲ್ಲಿ ಜಟ್ಟಿಗ ನಮ್ಮನ್ನೆಲ್ಲ ಕಾಯುವಂತ ಮತ್ತು ಆಯಕಟ್ಟಿನ ಪ್ರದೇಶದಲ್ಲಿ ಒಂದ್ ಕಡೆ ನೇಮಿಸ್ತಾರೆ ಆತನನ್ನ. ಆ ಅದೇ ಜಟ್ಟಿಗರಲ್ಲಿ ಈ ಗುಡಿ ಜಟ್ಟಿಗ ಕೂಡ ಒಬ್ಬ. ಯುದ್ಧದ ಸಂದರ್ಭದಲ್ಲಿ ದಾಳಿಕೋರರ ರುಂಡವನ್ನ ಚೆಂಡಾಡ್ತಾನೆ. ಅದರ ಪ್ರತೀಕವಾಗಿ ಆ ಗುಡಿ ಜಟ್ಟಿಗನ ಕಾಲಡಿಯಲ್ಲಿ ಆ ದಾಳಿಕೋರರ ಒಂದು ತಲೆಗಳನ್ನ ಇಡ್ಲಾಗಿದೆ. ಮತ್ತು ಇವತ್ತಿನ ಈ ಒಂದು ಜಾತ್ರೆಯ ಸಂದರ್ಭದಲ್ಲಿ, ಕೋಗ್ತಿ ಜಾತ್ರೆಯ ಸಂದರ್ಭದಲ್ಲಿ ಆ ಗುಡಿಜಟ್ಟಿಗನ ದೈವಸ್ಥಾನದಿಂದ ಅಲ್ಲಿ ಆ ಗೊಂಡ ಸಮುದಾಯ ಪೂಜೆಯನ್ನ ಸಲ್ಲಿಸುತ್ತೆ ಮತ್ತು ಅಲ್ಲಿ ಡಕ್ಕೆ ಕುಣಿತವನ್ನ ಇವತ್ತು ಪ್ರಾರಂಭ ಮಾಡ್ತಾರೆ. ಗೊಂಡ ಸಮುದಾಯದಲ್ಲಿ ಡಕ್ಕೆ ಕುಣಿತಕ್ಕೆ ಒಂದು ವಿಶೇಷವಾದಂತ ಸ್ಥಾನಮಾನ ಇದೆ. ಇವತ್ತು ಆ ಅವರು ಡಕ್ಕೆ ಕುಣಿತವನ್ನು ಪ್ರಾರಂಭ ಮಾಡಿದ್ರೆ ಅಪ್ ಟು ಶಿವರಾತ್ರಿ ತನಕ ಮಾತ್ರ ಅವರು ಡಕ್ಕೆ ಕುಣಿತವನ್ನು ಮಾಡ್ತಾರೆ. ಆ ನಂತರದಲ್ಲಿ ಅವರು ಡಕ್ಕೆ ಕುಣಿತವನ್ನು ಸಂಪೂರ್ಣವಾಗಿ ಆ ನಿಲ್ಲಿಸ್ತಾರೆ. ಮತ್ತೆ ಅವರು ಡಕ್ಕೆ ಕುಣಿತ ಮಾಡ್ಬೇಕಂತ ಹೇಳಿದ್ರೆ ಅದು ಆ ವಾಪಸ್ ಮತ್ತೆ ಈ ಕೋಗ್ತಿ ಜಾತ್ರೆ ಬರ್ಬೇಕು. ಅಲ್ಲಿಂದ ಶುರುವಾಗಿ ಮತ್ತೆ ಶಿವರಾತ್ರಿ ತನಕ ಡಕ್ಕೆ ಕುಣಿತ ಆಗತ್ತೆ. ಈಗ ಸದ್ಯ ಅಲ್ಲಿ ಪೂಜೆಯನ್ನ ಮಾಡಿ ಅಲ್ಲಿಯ ಡಕ್ಕೆ ಕುಣಿತದೊಂದಿಗೆ ಆ ನಾಲ್ಕು ರುಂಡವನ್ನ ಕೋಗ್ತಿ ಮಹಾಸತಿ ದೇವಸ್ಥಾನಕ್ಕೆ ತರ್ತಾರೆ. ಇದರ ಜನಪದ ನೆಲೆಗಟ್ಟಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಲ್ಲ. ಆ ಆದ್ರೂ ಕೂಡ ನನ್ಗೆ ಗೊತ್ತಿರುವಷ್ಟು ವಿಷಯವನ್ನ ತಿಳ್ಕೊಂಡು ನಿಮ್ ಮುಂದೆ ಹೇಳುವಂತ ಒಂದು ಕೆಲಸವನ್ನ ಈ ವಿಡಿಯೋದಲ್ಲಿ ಮಾಡ್ತೀನಿ, ಬನ್ನಿ ಸ್ನೇಹಿತರೆ. ನೋಡಿ, ಅಲ್ಲಿಂದ ಹೊರಟಂತ ಮೆರವ- ಮೆರವಣಿಗೆ ಇದೆಯಲ್ಲ, ಈಗ ಸದ್ಯಕ್ಕೆ ಕೋಗ್ತಿ ಮಹಾಸತಿಯ ದೇವಸ್ಥಾನವನ್ನು ತಲುಪ್ತು. ಈಗ ಇಲ್ಲಿ ಒಂದಷ್ಟು ಪೂಜಾ ವಿಧಿವಿಧಾನಗಳಾಗತ್ತೆ. ಇಲ್ಲಿ ಏನಾಗುತ್ತೆ ಏನ್ ಕತೆ ಅಂತ ತೋರಿಸ್ತೀನಿ ನಿಮ್ಗೆ. ನೋಡಿ, ಇದು ಆ ರುಂಡಗಳೆಲ್ಲ ಕೈಯಲ್ಲಿ, ಒಟ್ಟು ನಾಲ್ಕು ರುಂಡಗಳು ಕೈಯಲ್ಲಿ ಹಿಡ್ಕೊಂಡು ಆ ಡಕ್ಕೆ ಕುಣಿತದೊಂದಿಗೆ ಈ ಒಂದು ದೇವಸ್ಥಾನಕ್ಕೆ, ಅಂದ್ರೆ ದೈವಸ್ಥಾನಕ್ಕೆ ಬಂದಿದ್ದಾರೆ. ಈಗ ಇಲ್ಲಿ ಏನಾಗುತ್ತೆ ಏನ್ ಕತೆ ಅಂತ ನೋಡೋಣ ಬನ್ನಿ. ನೋಡಿ, ಇದು ಮೋಟ್ಕಾಲ್ ಜಟ್ಕ ಅಂತ. ಇದು ಕೂಡ ಒಂದು ಆ ಜಟ್ಟಿಗ ಮತ್ತು ಶಕ್ತಿ ದೇವರು ಕೂಡ ಹೌದು. ಇಲ್ಲಿ ನೋಡಿ ಆವೇಶಧಾರಿಗಳು ನೋಡಿ. ಆ ಇಲ್ಲೊಂದು ಇಲ್ಲೊಂದು ಸಾಂಪ್ರದಾಯಿಕ ಆಚರಣೆ ಇದೆ. ನೋಡಿ, ನಾನೀಗ ತುಂಬಾ ಮೈಕ್ ಹತ್ರದಿಂದ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ವಾಯ್ಸ್ ಹೊಡಿಬಹುದು. ಆ ನೋಡಿ, ಇಲ್ಲಿಂದ ಹಿಂದಕ್ಕೆ ಆಯ್ತು. ನಾವೊಂದ್ಸಲ ಈ ಜಟ್ಕನನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಇದು ಮೋಟ್ಕಾಲ್ ಜಟ್ಕ ಅಂತ ತುಂಬಾ ವಿಶೇಷವಾಗಿದೆ. ಹತ್ತಿರದಿಂದ ನಿಮಗೆ ತೋರಿಸ್ತೀನಿ. ಒಂದು ಕೈ ಮಾತ್ರ ಕಾಣಿಸ್ತಾ ಇದೆ. ಏನಾದ್ರೂ ಒಂದು ಗೂಢಾರ್ಥ ಅಥವಾ ವಿಶೇಷ ಅರ್ಥ ಇದ್ದೇ ಇರುತ್ತೆ. ಅದು ನಮ್ಮ ಆ ಒಂದು ಅರಿವಿಗೆ ನಿಲ್ಕಲ್ಲ ಅಂತ ಹೇಳ್ಬೋದು. ಒಂದೇ ಕೈ ಅಂತ ಕಾಣಿಸ್ತಿದೆ, ಒಂದೇ ಕೈ ಇದೆ ನೋಡಿ, ಒಂದೇ ಕೈ ಇದೆ ಜಟ್ಟಿಗೆ. ನಾನು ಆ, ಇಲ್ಲಿವರೆಗೂ ನೋಡಿದ ಜಟ್ಕದಲ್ಲಿ ಇದು ತುಂಬಾ ವಿಶೇಷ ಅಂತ ಅನ್ಕೋಬಹುದು. ಆ, ಮೋಡ್ಕಾಲ್ ಜಟ್ಕ ಅಂತ. ಕೈ ಮಾತ್ರ ಒಂದೇ ಕಾಣಿಸ್ತಾ ಇದೆ, ತುಂಬಾ ವಿಶೇಷ ಇದು. ಇದು ನಾಗನ ಒಂದು ಗುಡಿ. ಈ ಮೆರವಣಿಗೆ ಏನಿದೆ, ಈ ಡಕ್ಕೆ ಕುಣಿತ ಏನಿದೆ, ಈಗ ದೇವಸ್ಥಾನದ ಎದುರುಗಡೆ ಬಂದಿದೆ. ಇಲ್ಲಿ ಒಂದಷ್ಟು ಆಚರಣೆಗಳನ್ನ ಮಾಡ್ತಾರೆ. ಇಲ್ಲಿ ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡ್ತೀನಿ. ತುಂಬಾ ಜನ ಇದ್ದಾರೆ ದೇವಸ್ಥಾನದಲ್ಲಿ. ಜಾತ್ರೆಯಲ್ಲೂ ಕೂಡ ಅಷ್ಟೇ ಜನ ಇದ್ದಾರೆ ನೋಡಿ. ದೇವಸ್ಥಾನ ಸುತ್ತ ಸುತ್ತಾಗ್ತಾ ಇದ್ದಾರೆ ಈಗ. ಈಗ ಈ ಒಂದು ಡಕ್ಕೆ ಕುಣಿತ ದೇವಸ್ಥಾನದ ಒಳಗಡೆ ಹೋಗುತ್ತೆ. ಒಂದ್ಸಲ ಮಹಾಸತಿ ದೇವಿಯನ್ನ ಕಣ್ತುಂಬಿಕೊಳ್ಳಿ. ಈಗ ಆ ಡಕ್ಕೆ ಕುಣಿತ ಇಲ್ಲಿ ಬರುತ್ತೆ ಮತ್ತು ಇಲ್ಲೊಂದಷ್ಟು ಇಲ್ಲೊಂದಷ್ಟು ಪೂಜೆ ಪುರಸ್ಕಾರಗಳು ಕೂಡ ನಡೆಯುತ್ತೆ. ಈಗ ದೇವಸ್ಥಾನದ ಒಳಗಡೆ ಬಂತು ನೋಡಿ. ನೋಡಿ, ಅಲ್ಲಿಂದ ತಂಡ ತಂದ ರುಂಡವನ್ನ ಇಲ್ಲಿ ಇಡ್ತಾ ಇದಾರೆ. ಇಲ್ಲಿ ಆ ಮಹಾಸತಿಯ ಕಾಲಡಿಯಲ್ಲಿ ಹಿಂದುಗಡೆ ಹಿಂದ್ಗಡೆ ಈ ಒಂದು ರುಂಡವನ್ನು, ನಾಲ್ಕು ರುಂಡವನ್ನ ಇಟ್ರೆ ಈಗ ನೋಡಿ, ಓ ಅಲ್ಲಿ ಕಾಣಿಸ್ತಾ ಇದೆ ರುಂಡ ನೋಡಿ, ಅಲ್ಲಿ ನೋಡಿ ರುಂಡ. ಈಗ ಇಲ್ಲೊಂದು ಪೂಜೆ ನಡೆಯತ್ತೆ, ಪೂಜೆ ನಡೀತಾ ಇದೆ ನೋಡಿ. ಇಲ್ಲಿಂದ ಈಗ ಸೇಡಿ ಕಂಬದ ಆಚರಣೆ ಇದೆ. ಸೇಡಿ ಕಂಬ ಅಂತ ಕರೀತಾರೆ ಇದಕ್ಕೆ. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತೀನಿ. ಅದ್ರ ಸುತ್ತು ಡಕ್ಕೆ ಕುಣಿತ, ಡಕ್ಕೆ ಕುಣಿತದ ತಂಡ ಜೊತೆ ಜೊತೆಗೆ ಗೊಂಡ ಸಮಾಜ ಸಮುದಾಯದ ಪೂಜಾರಿ.
ಇದು ನಿಮ್ಗೆ ಶೇಡ್ ಬರೆಯಲು ಕೂಡ ಇಂಥದೊಂದು ಆಚರಣೆ ಇದೆ. ಆದ್ರೆ ಶೇಡ್ ಬರಲಿ ಏನಂತಂದ್ರೆ ಆ ಭಕ್ತಾದಿಗಳು ಏನು ಹರಕೆ ಕಟ್ಕೋತಾರೆ, ಆ ಹರಕೆಗೆ ಹರಕೆಯನ್ನ ಈ ಕಂಬವನ್ನ ಏರುವ ಮೂಲಕ ತೀರಿಸ್ತಾರೆ. ಇವತ್ತು ಬೆಳಿಗ್ಗೆಯಿಂದನೂ ಇಲ್ಲಿ ಈ ಸೇಡಿ ಕಂಬದ ಒಂದು ಆ ಹರಕೆಯನ್ನು ತೀರಿಸಿದ್ದಾರೆ. ಈಗ ಸಂಜೆಗೆ ಇದು ಇಲ್ಲಿಗೆ ಎಂಡಾಯ್ತು, ಸಂಜೆ ಹೊತ್ತಿಗೆ ಇದು ಎಂಡಾಯ್ತು. ಸ್ನೇಹಿತರೆ, ಈ ದೇವಸ್ಥಾನದ ಮತ್ತೊಂದು ವಿಶೇಷತೆ ಬಗ್ಗೆ ನಿಮ್ಗೆ ಹೇಳ್ತೇನೆ. ಇಲ್ಲೇನ್ ನೀವು ಕೆರೆ ನೋಡ್ತಾ ಇದ್ರಿ, ಈ ಕೆರೆ ಇಡೀ ಭಟ್ಕಳದಲ್ಲೇ ಅತ್ಯಂತ ವಿಶಾಲವಾದಂತ ಕೆರೆ. ಸುಮಾರು ನಾಲ್ಕು ಎಕರೆ ಜಾಗದಲ್ಲಿ ಈ ಕೆರೆ ಹರಡ್ಕೊಂಡಿದೆ. ಇದನ್ನ ಅಭಿವೃದ್ಧಿಪಡಿಸಿ ಇದನ್ನ ಪ್ರವಾಸೋದ್ಯಮ ಕ್ಷೇತ್ರವನ್ನಾಗಿ ಮಾಡೋದಾದ್ರೆ ತುಂಬಾ ಅದ್ಭುತವಾಗಿ ಇದನ್ನ ಪ್ರವಾಸೋದ್ಯಮ ಕ್ಷೇತ್ರವನ್ನಾಗಿ ಮಾಡ್ಬೋದು. ನೀವು ನೋಡ್ತಾ ಇದ್ರಿ, ಆ ಕಮಲದ ಹೂವುಗಳು ಈ ಒಂದು ಕೆರೆಯಲ್ಲಿ ಹೇರಳವಾಗಿ ಸಿಗುತ್ತೆ. ನೋಡಿ, ಜಾತ್ರೆ ಆ ದೂರದಿಂದ ಹಿಂಗ ನೋಡಿಸ್ತಾ ಇದೆ, ಹಿಂಗ್ ಕಾಣಿಸ್ತಾ ಇದೆ. ಅಲ್ಲಿ ನೋಡಿ, ಸಭಾ ಕಾರ್ಯಕ್ರಮಕ್ಕೆ ಅರೇಂಜ್ ಆಗಿದೆ. ಈಗ ಸದ್ಯಕ್ಕೆ ನಿಮ್ಗೆ ಪೂರ್ತಿಯಾಗಿ ಆ ಜಾತ್ರೆಯನ್ನ ನಿಮ್ಮ ಮುಂದಿಡುವಂತ ಪ್ರಯತ್ನ ಮಾಡ್ತೀನಿ. ಈಗೇನೋ ಆಚರಣೆಗಳನ್ನ ನಾ ತೋರಿಸ್ದೆ. ಜಾತ್ರೆಯಿಂದಾಗಿ ಇದೆಲ್ಲ ಸಹಜವಾಗಿ ಇರುತ್ತೆ. ಮಕ್ಕಳಂತೂ ಸಖತ್ತಾಗಿ ಖುಷಿ ಪಡ್ತಾ ಇದ್ದಾರೆ ನೋಡಿ, ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ ನೋಡಿ, ಇಲ್ಲಿಂದ ಜಾತ್ರೆ ಪೇಟೆ ಸ್ಟಾರ್ಟ್ ಆಗತ್ತೆ. ಇದೊಂದು ವಿಶೇಷ ಅಂದ್ರೆ ಪ್ರತಿ ವರ್ಷ ಬರುವಂತ ಈ ಜಾತ್ರೆ ಒಂದು ದಿನ ಮಾತ್ರ ಇರುತ್ತೆ. ನೋಡಿ, ಗೋಬಿ ಶಾಪ್ ಇದು, ಗೋಬಿ, ಬಟಾಟೆ ವಡ ಎಲ್ಲ ಇದೆ. ಸಾಕಷ್ಟು ಹೊತ್ತಿನವರೆಗೂ ಈ ಒಂದು ಜಾತ್ರೆ ನಡೆಯುತ್ತೆ. ಬಟ್ಟೆ ಅಂಗಡಿ ಇದೆ, ಇದೆಲ್ಲ ಮಾಮೂಲಾಗಿ ಇದ್ದೇ ಇರುತ್ತೆ. ಬಟ್ ಇವತ್ತು ನಾನು ತೋರಿಸ್ದ್ರಲ್ಲಿ ಆ ಆಚರಣೆ ಇವತ್ತೇನು ನಡೆದಿದೆ, ಈ ಆಚರಣೆ ತುಂಬಾ ವಿಶೇಷ ಅಂತ ಅನ್ನಿಸ್ತು ನನಗೆ. ನೋಡಿ, ಸ್ವೀಟ್ ಅಂಗಡಿ ಇದೆ, ಮಿಠಾಯಿ ಅಂಗಡಿ. ನಮ್ಗಂತೂ ತುಂಬಾ ಖುಷಿ ಆಗ್ತಾ ಇತ್ತು ಇಂಥ ಅಂಗಡಿ ನೋಡಿದಾಗ ಚಿಕ್ಕವರಿರುವಾಗ. ಇವತ್ತೇನು ತಿನ್ನೋಂಗೂ ಕೂಡ ಇಲ್ಲ. ಇವತ್ತು ಸಂಕಷ್ಟಿ ಆಚರಣೆ ಮಾಡಿದ್ದೀನಿ, ಆ ಸಲುವಾಗಿ ಇವತ್ತೇನು ತಿನ್ನೋ ಹಾಗೂ ಇಲ್ಲ. ಅದಕ್ಕೆ ಹತ್ರ ಎಲ್ಲ ಹೋಗಲ್ಲ, ದೂರಿಂದ ನಿಮಗೆಲ್ಲ ತೋರಿಸ್ತೇನೆ. ಹ್ಮ್ ನೋಡಿ, ಶೇಂಗಾ ಗಿಂಗ, ಬಟ್ಟೆ ಅಂಗಡಿ, ಚಸ್ಮಾದ ಅಂಗಡಿ, ಐಸ್ ಕ್ರೀಮ್ ಅಂಗಡಿ, ಮಿಠಾಯಿ ಅಂಗಡಿ ತುಂಬಾ ಫೇಮಸ್. ಜಿಲಾಬಿ ಗಿಲಾಬಿ ಎಲ್ಲ ಇದೆ. ನೋಡಿ, ಸ್ವೀಟ್ ಅಂಗಡಿ. ನಾವ್ ಎಲ್ಲಿ ಜಾತ್ರೆಗೆ ಹೋದ್ರೆ ಇವ್ರ ಶಾಪ್ ಬಂದೇ ಬರ್ತೀನಿ. ನಮ್ಮ ಹನುಮಾನ್ ನಗರ ಶಾಪ್ ಇದು, ಹನುಮಾನ್ ಸ್ವೀಟ್ಸ್ ಅಂತ. ಎಲ್ಲ ಸ್ವೀಟ್ ತಗೋತಾ ಇದಾರೆ ಅಲ್ಲಿ. ಅಯ್ಯೋ ಬೇಡ ಅಣ್ಣ, ಸಂಕಷ್ಟಿ ಮಾಡೋಣ ಬೇಡ, ಸಂಕಷ್ಟಿ ನಿಜ ಬೇಡ ಬೇಡ ಸಂಕಷ್ಟಿ ಇಲ್ಲ ಇಲ್ಲ ಸ ಹೌದಾ, ಇವತ್ ಮಾಡದ್ನ? ಹಾ, ಅಯ್ಯ ಯಾರ ನಾಯಕ ಅವನು?
ನೋಡಿ ಜಿಲೇಬಿ. ಸ್ನೇಹಿತರೆ, ಹನುಮಾನ್ ಸ್ವೀಟ್ಸ್ ಅಂತ ಇದು ನನ್ನ ಸ್ನೇಹಿತರ ಶಾಪ್ ಇದು. ಆದ್ರೆ ಪ್ರತಿ ಸಲ ಬಂದ್ರು ತುಂಬಾ ಪ್ರೀತಿಯಿಂದ ಕಾಣ್ತಾರೆ. ಇವತ್ತು ಕೂಡ ಅವರು ಜಿಲೇಬಿಯನ್ನ ಕೊಟ್ಟರು ಟೇಸ್ಟ್ ಮಾಡಕ್ಕೆ. ಮತ್ತು ಈ ಶಾಪ್ ಅವರು ಹಾಗೆ ಶ್ರೀ ಮಂಜುನಾಥ ಸ್ವೀಟ್ಸ್ ಅಂತ ಅವರು ಕೂಡ ಕರ್ದು ಜಿಲೇಬಿಯನ್ನ ಕೊಟ್ಟರು. ಆದ್ರೆ ನಿಜಕ್ಕೂ ಆ ಒಂದಷ್ಟು ಜನ ಪ್ರೀತಿಯನ್ನು ತೋರಿಸ್ತಾರಲ್ಲ, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತ. ಯಾಕಂದ್ರೆ ನೀವು ಯೂಟ್ಯೂಬ್ ಬಂದು ಏನ್ ದುಡಿಮೆ ಮಾಡ್ತೀರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಹಣ ಮಾಡೋದು ಅದೆಲ್ಲ ಆ ಜೀವನದ ಒಂದು ಭಾಗ ಅಷ್ಟೇ. ಅದು ಅದೇನು ಆ ಅದೇ ಅಲ್ಟಿಮೇಟ್ ಅಲ್ಲ, ಅದೇ ಕೊನೆ ಅಲ್ಲ. ಅದರ ಹೊರತಾಗಿ ಸಿಗೋ ಪ್ರೀತಿ ಇದೆಯಲ್ಲ, ಅದನ್ನ ಯಾವ್ದನ್ನ ಹೋಲಿಕೆ ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಆ ಕೋಗ್ತಿ ಮಹಾಸತಿ ದೇವಸ್ಥಾನದ ಜಾತ್ರೆಯನ್ನ ತೋರಿಸುವಂತ ಪ್ರಯತ್ನವನ್ನು ಮಾಡಿದ್ದೀನಿ. ಮತ್ತು ಆ ಜಾತ್ರೆಯ ಕೆಲವೊಂದು ಆ, ಆಚರಣೆಯ ಬಗ್ಗೆನೂ ನಿಮ್ಮ ಮುಂದಿಡುವಂತ ಪ್ರಯತ್ನ ಮಾಡಿದ್ದೀನಿ. ಅತ್ಯಂತ ವಿಶಿಷ್ಟವಾದ ಆಚರಣೆ ಅಂತ ಅನಿಸ್ತು. ಈಗ ಸದ್ಯಕ್ಕೆ ಆ ನನ್ನ ಜೊತೆ ನಂಬಿಯಾರ್ ಆ ಇವರು ನಮ್ಮ ಭಟ್ಕಳ ಅಂತ ಒಂದು YouTube channel ಇದೆ, ಹಾಗೆ ಎನ್ ಎಂ ಎನ್ ಸ್ಟುಡಿಯೋ ಅಂತ ನಾಗರಾಜ್ ಕೂಡ ಇದ್ದಾರೆ. ಅಂದ್ರೆ ಎಲ್ಲರೂ ಎಲ್ಲರೂ ಇವತ್ತು ಸಿಕ್ಕಿದ್ದಾರೆ. ಸೊ ಆ ತುಂಬಾ ಖುಷಿ ಅಂತ ಅನ್ಸ್ತು ಜಾತ್ರೆ ಬಂದು, ಕೆಲವಷ್ಟು ವಿಷಯಗಳು ಕೂಡ ಗೊತ್ತಾಯ್ತು. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲ್ ಅನ್ನ Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.